ನಮಸ್ತೆ ಫ್ರೆಂಡ್ಸ್, ಬಹಳ ದಿನಗಳ ನಂತರ ಹೊಸ ವಿಡಿಯೋದೊಂದಿಗೆ ಮರಳಿ ಬಂದಿದ್ದೇನೆ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಂಡ್ಯ ಜಿಲ್ಲೆಯಲ್ಲಿನ ಹೊಳಲು ಗ್ರಾಮದ ಶ್ರೀ ಚಿತ್ತನಾಳಮ್ಮ ದೇವಸ್ಥಾನ ಹಾಗೂ ಶ್ರೀ ಪಟ್ಟಳದಮ್ಮ ಕ್ಷೇತ್ರದ ಬಗ್ಗೆ ನನಗೆ ತಿಳಿದಿರುವ ಕೆಲವು ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಮೊದಲ ವಿಡಿಯೋದಲ್ಲಿ ನಾನು ತಾಯಿ ಚಿತ್ತನಾಳಮ್ಮ ದೇವಸ್ಥಾನದ ಒಳಭಾಗದಲ್ಲಿ ವಿಡಿಯೋ ಮಾಡಿದ್ದೇನೆ. ಒಳಭಾಗದಲ್ಲಿ ಅಂದರೆ ಗರ್ಭಗುಡಿಯ ಸುತ್ತ ಹೆಣ್ಣು ದೇವರುಗಳ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ. ಸುತ್ತಲಿನ ಹೆಣ್ಣು ದೇವರುಗಳ ವಿಗ್ರಹಗಳನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಗರ್ಭಗುಡಿಯಲ್ಲಿನ ತಾಯಿಯ ವಿಡಿಯೋ ಮಾಡಲಿಲ್ಲ. ವಿಡಿಯೋ ಕೊನೆಯಲ್ಲಿ ಗರ್ಭಗುಡಿಯಲ್ಲಿನ ತಾಯಿಯ ಭಾವಚಿತ್ರವನ್ನು ಸೇರಿಸಿದ್ದೇನೆ, ತಾವು ನೋಡಬಹುದು. ಫ್ರೆಂಡ್ಸ್, ಈ ತಾಯಿಯು ಸತ್ಯವಂತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ತಾಯಿಯ ಬಳಿ ಹರಕೆ ಮಾಡಿಕೊಂಡರೆ ನೆರವೇರುತ್ತದೆ ಎಂಬ ನಂಬಿಕೆಯೂ ಇದೆ. ಫ್ರೆಂಡ್ಸ್, ಇದು ಈ ವಿಡಿಯೋ ಇವಾಗ ಬರ್ತಾ ಇದೆಯಲ್ಲ, ಇದು ಬಂದು ಶ್ರೀ ಪಟ್ಟಲದಮ್ಮ ದೇವಿಯ ದೇವಸ್ಥಾನದ ಗರ್ಭಗುಡಿಯ ಸುತ್ತಲಿನ ವಿಡಿಯೋ. ಎರಡೂ ದೇವಸ್ಥಾನಗಳಲ್ಲೂ ಪ್ರವೇಶ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ ನಂತರ ಗರ್ಭಗುಡಿ ಮಧ್ಯದಲ್ಲಿರುತ್ತೆ. ಸುತ್ತಲೂ ಎಲ್ಲ ದೇವಿಯರ ವಿಗ್ರಹಗಳ ಕೆತ್ತನೆ ಮಾಡಿರ್ತಾರೆ. ಇದು ಸುತ್ತಲಿನ ವಿಡಿಯೋ. ಇದು ಫಸ್ಟ್ ತೋರಿಸಿದ್ದು ನಾನು ನಿಮಗೆ ಚಿತ್ತನಾಳಮ್ಮ ದೇವಸ್ಥಾನದ ಒಳಭಾಗದಲ್ಲಿನ ವಿಡಿಯೋ. ಇದು ಶ್ರೀ ಪಟ್ಟಲದಮ್ಮ ದೇವಿಯ ಒಳಭಾಗದ ವಿಡಿಯೋ. ಇಲ್ಲೂ ಹಾಗೆ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿ ಅದು ಯಾವ ದೇವರು ಯಾವ ತಾಯಿ ಅಂತಾನೂ ಮೆನ್ಷನ್ ಮಾಡಿದ್ದಾರೆ. ಫ್ರೆಂಡ್ಸ್, ಹಾಗೆ ತಾಯಿಯು ಯಾವುದೇ ಕೆಟ್ಟ ಶಕ್ತಿಗಳನ್ನು ತುಳಿದು ಹಾಕುತ್ತಾಳೆ. ಯಾವುದೇ ಮಾಟ ಮಂತ್ರದ ಭಯವಿದ್ದರೆ ದೇವಸ್ಥಾನದ ಮುಂಭಾಗದಲ್ಲಿ ತಡೆ ಹೊಡೆಯುತ್ತಾರೆ. ತಡೆ ಹೊಡೆಸಿದ ನಂತರ ತಾಯಿ ಯಾವುದೇ ಕೆಟ್ಟ ಶಕ್ತಿಗಳನ್ನು ನಮ್ಮ ಬಳಿ ಸುಳಿಯದಂತೆ ಕಾವಲಾಗಿರುತ್ತಾಳೆ. ಪ್ರತಿ ಶುಕ್ರವಾರ ದಿನದಂದು ತಾಯಿಯ ಬಳಿ ಹೂವು ಕೇಳಬಹುದು. ಅಂದರೆ ಯಾವುದಾದ್ರೂ ನಿಮಗೆ ಈಡೇರಿಕೆಗಳಿದ್ದರೆ ತಾಯಿಯ ಬಳಿ ಆಗುತ್ತಾ ಇಲ್ವಾ ಅಂತ ಸೂಚನೆ ಕೊಡೋದಕ್ಕೋಸ್ಕರ ಹೂವನ್ನು ಕೇಳ್ತಾರೆ. ಈ ಹೂವನ್ನು ಕೇಳುವಂಥ ಸಂದರ್ಭದಲ್ಲಿ ಕೆಲವು ಹರಕೆಗಳನ್ನ ಮಾಡ್ಕೊಳ್ತಾರೆ. ಅಂದರೆ ಮಕ್ಕಳಾಗದೇ ಇರೋರು ಮಗು ಆಗಲಿ, ಮಗು ಆದರೆ ಅನ್ನದಾನ ಮಾಡ್ತೀನಿ, ಅಥವಾ ಮಗುನ ಕರ್ಕೊಬಂದು ನಾಮಕರಣ ಮಾಡಿಸ್ತೀನಿ, ಅಥವಾ ಮದುವೆ ಆಗದೆ ಇರೋರು ಮದುವೆ ಆಗಲಿ ಅಂತ ಹರಕೆ ಹೊತ್ಕೊತಾರೆ.
ಮತ್ತು ಮದುವೆ ಆದ ನಂತರ ಬೀಗರೂಟ ಮಾಡ್ತೀವಿ, ಮತ್ತು ಯಾವುದಾದ್ರೂ ಅನಾರೋಗ್ಯದ ವಿಷಯಗಳಿದ್ದರೆ ಆವಾಗ ಅನ್ನದಾನ ಮಾಡ್ತೀವಿ ಅಂತೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ. ಈ ಥರ ಹರಕೆಗಳನ್ನ ತೀರ್ಸೋದಕ್ಕೋಸ್ಕರ ಸ್ಥಳದ ವ್ಯವಸ್ಥೆಯು ಕೂಡ ಈ ದೇವಸ್ಥಾನದಲ್ಲಿ ಇದೆ. ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಆರಾಮಾಗಿ ನೀವು ನಿಮ್ಮ ಹರಕೆಗಳನ್ನು ತೀರಿಸಬಹುದು. ಸ್ಥಳದ ಅವಕಾಶವೂ ಇದೆ, ನೀರು ಇದೆ ಹಾಗೂ ಸ್ವಚ್ಛವಾಗಿ ಕಾಪಾಡ್ಕೊಂಡಿದ್ದಾರೆ ಜಾಗನ. ಇದೆಲ್ಲ ಶ್ರೀ ಪಟ್ಟಲದಮ್ಮ ದೇವಿ ದೇವಸ್ಥಾನದ ಒಳಭಾಗದ ವಿಡಿಯೋ. ಇದು ಗೋಪುರ, ಇದು ದೇವಸ್ಥಾನದ ಒಳಭಾಗದ, ಇದು ಗರ್ಭಗುಡಿ, ಇದು ಗರ್ಭಗುಡಿಯ ವಿಡಿಯೋ ನೋಡ್ತಾ ಇರ್ಬೋದು ನೀವು. ಈ ಥರ ಇದೆ ಸುತ್ತ. ಆವಾಗಲೇ ನಾನು ನಿಧಾನಕ್ಕೆ ಒಂದೊಂದೇ ತೋರಿಸ್ಕೊಂಡು ಬಂದೆ ಅಲ್ವಾ, ಈ ಥರ ಇದೆ ಫುಲ್ಲು ಓವರಾಲ್ ಈ ಥರ ಇದೆ. ಇದು ಗರ್ಭಗುಡಿ, ಗರ್ಭಗುಡಿ ಅಲ್ಲ ಗೋಪುರ. ಇದು ಗರ್ಭಗುಡಿಯಲ್ಲಿನ ಒಳಗಡೆ. ಇದು ಪಟಾಲದಮ್ಮ, ಇದು ತಾಯಿ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇದು ಗರ್ಭಗುಡಿಯಲ್ಲಿನ ಒಳಭಾಗದ ವಿಡಿಯೋ. ಈ ವಿಡಿಯೋ ಇದು ತಾಯಿ ಚಿತ್ತಾನಳಮ್ಮ ದೇವಿ. ಎಲ್ಲರಿಗೂ ತಾಯಿಯ ಕೃಪೆ ಸಿಗಲಿ. ಧನ್ಯವಾದ.